ಗೊಜ್ಜು ಚೆನ್ನಾಗಿತ್ತೇನಮ್ಮ? ಯಾರು ಮಾಡಿದ್ದು?
ಅವ್ವ.
ಹಾಂ, ಅವ್ವ ಮಾಡಿತ್ತಾ?
ಅವ್ವ.
ಎಲ್ಲ ಸ್ವಲ್ಪ ಬ್ಲಾಕ್ ಬ್ಲಾಕ್ ಆಗ್ಬಿಟ್ಟಿದೆ. ಇತ್ತೀಚೆಗೆ ಒಂದು ಫಿಫ್ಟೀನ್ ಡೇಸಿಂದಲೂ ಸಹಿತ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ಎಷ್ಟೇ ಒದ್ದಾಡಿದ್ರು ಸಹಿತ ನಿದ್ದೆ ಬರ್ತಾ ಇಲ್ಲ. ಬಾಯ್ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲೋಗಿ ತುಂಬ ಸೆಕೆ ಆಗ್ತಾ ಇದೆ. ಇವಾಗ ಮ್ಯಾಗಿನೂ ಆಯಿತು ಫ್ರೆಂಡ್ಸ್. ಮ್ಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಸಿಂಪಲ್ ಮಾಡಿದೆ, ಚೆನ್ನಾಗಿ ಬಂದಿದೆ. ಅದಕ್ಕೆ ಸ್ವಲ್ಪ ನಾನು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ಒಂದು ಸೂಪರ್ ಆಗಿರುತ್ತೆ, ಸಕ್ಕರೆ ಹಾಗೆ ಇದೆ, ಸೂಪರ್ ಆಗಿದೆ ಮತ್ತೆ ನೋಡಿ.
ಚೆನ್ನಾಗಿಲ್ವಾ?
ಹ್ಞೂ ಇನ್ನೊಂದು ತಿಂಗಳಲ್ಲಿ ಡೆಲಿವರಿ ಆಗಿ ಪಾಪುನು ಸಹಿತ ನೋಡ್ಬೋದು ಅಂತಲೇ ಹೇಳ್ಬೋದು. ನಾನು ಸಹಿತ ತುಂಬ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ ಅಂತಲೇ ಹೇಳ್ಬೋದು. ಒಂದೇ ಒಂದು ತಿಂಗಳಲ್ಲಿ ಪಾಪು ಬರುತ್ತೆ, ಯಾವ ಪಾಪು ಬರುತ್ತೆ ಅಂತ ಇನ್ನೊಂದು ತಿಂಗಳಲ್ಲಿ ನಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ವೆಯ್ಟ್ ಎಷ್ಟಿದ್ದೀರಾ ಅಂತ ಜಾಸ್ತಿ ಜನ ಕೇಳ್ತಾ ಇದ್ದೀರಾ. ನಾನು ಆದರೆ ವೆಯ್ಟ್ ಅಷ್ಟೊಂದು ಕಾಣ್ತಿದ್ದೀನಿ ಅಂತ ಅನ್ಸೋದಿಲ್ಲ, ತುಂಬ ಸಣ್ಣ ಇದ್ದೀನಿ ಅಂತ ನಿಮ್ಮ ಕಣ್ಣಿಗೆ ಆ ರೀತಿಯಾಗಿ ಕಾಣುತ್ತೆ ಅಷ್ಟೇ. ಇದೆ ಹೇಗೆ ಡೆಲಿವರಿ ಮಾಡ್ಕೊಳ್ತೀಯೋ ಏನೋ, ನಾರ್ಮಲ್ ಡೆಲಿವರಿ ಆಗುತ್ತೆ ಏನೋ ಅಂತ ಒಬ್ಬೊಬ್ರು ಹೇಳ್ತಾ ಇರ್ತಾರೆ. ಅಲ್ಲೇ ಏನೇ ವಿಷಯ ಇದ್ರು ನಿಮ್ಮ ಮುಂದೆಲ್ಲ ಹೇಳ್ಕೊಂಡ್ಬಿಡ್ತೀನಿ. ತುಂಬ ಕ್ಲೋಸ್ ಇರೋದ್ರಿಂದ ನಿಮ್ಮ ಮುಂದೆಲ್ಲ ನಾನು. ನೀನೇ ಹೇಳು ಮತ್ತೆ. ಹಾಯ್ ಫ್ರೆಂಡ್ಸ್ ಅನ್ನು.
ಅವನ್.
ಹಾಯ್ ಫ್ರೆಂಡ್ಸ್, ಕೈ ತೆಗಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸಂಡೇ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸಂಡೇ ಬಂತು ಅಂದರೆ ಒಬ್ರಿಗೆ ಖುಷಿ ಇರುತ್ತೆ, ನನಗೆ ಬೇಜಾರಂತಲೇ ಹೇಳ್ಬೋದು. ಮನೇಲಿ ಇದ್ದು ಇದ್ದು ಬೋರ್ ಆಗ್ತಾ ಇದೆ. ಯಶಿಗೂ ಸಹಿತ ಇವಾಗ ಮೈ ಸ್ನಾನ ಮಾಡಿಸಿ ನಾನು ಮೈ ಸ್ನಾನ ಮಾಡ್ಕೊಂಡಿದ್ದಾಯಿತು. ವಾಶ್ ಮಿಷಿನ್ಗೆ ಬಟ್ಟೆನೂ ಸಹಿತ ಹಾಕಿದ್ದೀನಿ. ಬಟ್ಟೆ ಅಲ್ಲಿ ವಾಶ್ ಮಿಷಿನಲ್ಲಿ ತೊಳ್ಕೊತಾ ಇದೆ. ಬಟ್ಟೆ ಒಣಗಾಕಬೇಕು ಸ್ವಲ್ಪ. ಟಿಫನ್ ಬಂದ್ಬಿಟ್ಟು ಟೊಮೆಟೊ ಗೊಜ್ಜು ಅನ್ನ. ಚಿನ್ನಿ, ಟೊಮೆಟೊ ಗೊಜ್ಜು ಚೆನ್ನಾಗಿತ್ತೇನಮ್ಮ? ಯಾರು ಮಾಡಿದ್ದು?
ಅವ್ವ.
ಹಾಂ, ಅವ್ವ ಮಾಡಿತ್ತಾ?
ಅವ್ವ.
ಅಜ್ಜಿ ಮಾಡಿತ್ತಂತೆ. ನಮ್ಮೂರ ಸೈಡೆಲ್ಲ, ಹಾಸನ ಸೈಡೆಲ್ಲ ಅವ್ವ ಅವ್ವ ಅಂತೀವಿ. ಅದಕ್ಕೆ ಇವಳು ಸಹಿತ ಅವ್ವ ಮಾಡಿತ್ತು ಅಂತ ಹೇಳ್ತಾ ಇದ್ದಾಳೆ. ಅಮ್ಮನೇ ಬೆಳಗ್ಗೆ ಟಿಫನ್ ಮಾಡೋದು, ನಾನೇನು ಮಾಡೋದಿಲ್ಲ. ಬೆಳಗ್ಗೆ ಹೊತ್ತು ಲೇಟಾಗಿ ಎದ್ದೊಳ್ತೀನಿ ನಾನು. ನೈಟ್ ಹೊತ್ತು ಏನಮ್ಮ? ಹ್ಞೂ ಸರಿ ತೆಗಿ. ಜಾಸ್ತಿ ಮುದ್ದಾಡ್ತಾಳೆ ಯಶು ನನ್ನ, ಅಲ್ಲನಮ್ಮ? ಜಾಸ್ತಿ ಮುದ್ದಾಡ್ತೀಯ? ನೈಟ್ ಹೊತ್ತು ನಿದ್ದೆನೇ ಬರ್ತಾ ಇಲ್ಲ ಫ್ರೆಂಡ್ಸ್. ಪ್ರೆಗ್ನೆನ್ಸಿ ಇರೋರಿಗೆ ಒಬ್ಬೊಬ್ರಿಗೆ ಹಾಗೆ. ಎಲ್ಲರೂ ಪ್ರೆಗ್ನೆನ್ಸಿ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇತ್ತೀಚೆಗೆ ನನಗೆ ಪ್ರೆಗ್ನೆನ್ಸಿ ಟೈಮು ಇನ್ನೇನು ಡೆಲಿವರಿ ಆಗೋ ಹತ್ರ ಬರ್ತಾ ಇದೆ, ನಿದ್ದೆನೇ ಬರ್ತಾ ಇಲ್ಲ. ಯಾಕೆ ಅಂತ ನನಗೂ ಸಹಿತ ಸರಿಯಾಗಿ ಗೊತ್ತಾಗ್ತಿಲ್ಲ. ಅದಕ್ಕೆ ಸ್ವಲ್ಪ ಬೆಳಗ್ಗೆ ಹೊತ್ತು ಲೇಟಾಗಿ ಎದ್ದೊಳ್ತೀನಿ. ಅದಕ್ಕೆ ಇವಾಗ ಸ್ವಲ್ಪ ಮೈ ಸ್ನಾನ ಮಾಡ್ಕೊಂಡು ಟಿಫನ್ ಎಲ್ಲ ತಿಂದು ಯಶಿಗೂ ಸಹಿತ ಮೈ ಸ್ನಾನ ಮಾಡಿಸ್ದೆ. ಮೈ ಸ್ನಾನ ಮಾಡಿಸ್ಬಾರ್ದು ಅಂದ್ಕೊಂಡೆ. ನೆನ್ನೆಲ್ಲ ಆಟ ಆಡ್ಕೊಂಡು ಮಾವಿನ ಹಣ್ಣು ಎಲ್ಲ ತಿಂದಿದ್ಲಲ್ವಾ, ಫುಲ್ಲು ಗಲೀಜು ಮಾಡ್ಕೊಂಡ್ಬಿಟ್ಟಿದ್ಲು ಅಲ್ವಾ ನಮ್ಮ?
ಅಮ್ಮ ಮಾವನ್. ಅಮ್ಮ ಮಾವ.
ಹಾಂ ಹಾಂ ಸರಿ. ಅದಕ್ಕೆ ಇವಾಗ ಸ್ವಲ್ಪ ಅವಳಿಗೂ ಮೈ ಸ್ನಾನ ಮಾಡ್ಕೊಂಡು ಇದು ಮಾಡಿದ್ದೀನಿ. ಒಂದು ಸ್ವಲ್ಪ ಮಲ್ಕೊಳ್ಳಿ ಅಂತ. ಇವಾಗ ಲೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ.
ಅಮ್ಮ ನಂದು.
ಟಿಫನ್ನು ತಿನ್ನಿಸಿದ್ದಾಯಿತು.
ಅಮ್ಮ ನಾವು ನಾವು ಮಾವ ತಿಂತಿಲ್ಲ.
ಹ್ಞೂ ಹ್ಞೂ ಸರಿ ಸರಿ, ಟಿಫನ್ ಎಲ್ಲ ತಿನ್ನಿಸಿದ್ದಾಯಿತು ಫ್ರೆಂಡ್ಸ.
ಅಮ್ಮ ಮಾವನು.
ಹಾಂ ಹ್ಞೂ ತಡಿಯಮ್ಮ, ಆಯಿತು ಮಾತಾಡ್ತೀನಿ. ಯಶಿಗೆ ಟಿಫನ್ ತಿನ್ನಿಸಿದ್ದಾದ್ಮೇಲೆ ಸ್ವಲ್ಪ ಹಾಲನ್ನು ಸಹಿತ ಕುಡಿಸಿದ್ದೀನಿ. ನಾನು ಸಹಿತ ಹಾಲು ಪ್ರೋಟೀನ್ ಪೌಡ್ರೆಲ್ಲ ಹಾಕೊಂಡು ಕುಡಿಬೇಕು. ನೋಡಿ, ನಿದ್ದೆ ಇಲ್ದಿರೋ ಕಾರಣದಿಂದಾಗಿ ಇಲ್ಲೆಲ್ಲ ಸ್ವಲ್ಪ ಬ್ಲಾಕ್ ಬ್ಲಾಕ್ ಆಗಿಬಿಟ್ಟಿದೆ. ಇತ್ತೀಚೆಗೆ ಒಂದು ಫಿಫ್ಟೀನ್ ಡೇಸಿಂದಲೂ ಸಹಿತ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ಎಷ್ಟೇ ಒದ್ದಾಡಿದ್ರು ಸಹಿತ ನಿದ್ದೆ ಬರ್ತಾ ಇಲ್ಲ. ಬಾಯ್ ಯಶು, ಮಲ್ಕತಿ ಚಿನಿ? ಮಲ್ಕಳಮ್ಮ, ಮಲ್ಕತಿಯಾ?
ನೋಡಿ ನನಗೆ ಹಿಂಗಂತ ಇದ್ದಾಳೆ. ಮಲಗಿಸ್ಬೇಕು ಅವಳನ್ನ. ಮಲಗಿಸಿ ನಾನೊಂದು ಸ್ವಲ್ಪ ಹೊತ್ತು ಟಿಫನ್ ತಿಂದಿದ್ದೀನಿ, ಯಾಕೋ ನಿದ್ದೆ ಬರ್ತಾ ಇದೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ನಾನೊಂದು ಸ್ವಲ್ಪ ನಿದ್ದೆ ಮಾಡಬೇಕು. ಮತ್ತು ಡ್ರೆಸ್ಸಿಂಗ್ ಟೇಬಲು ಸಹಿತ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಮೇಲೆ ಎಲ್ಲ ಒಳಗಡೆ ತುಂಬ ಇವಳಂತೂ ಲಿಪ್ಸ್ಟಿಕ್ ಹಾಕೋತೀನಿ, ಲಿಪ್ ಬಾಂಬ್ ಹಾಕೋತೀನಿ, ಸರ ಹಾಕೋತೀನಿ ಅಂತ ಎಲ್ಲ ಬ್ಯಾಂಗಲ್ಸು ಸರ ಅದೆಲ್ಲ ಫುಲ್ಲು ಕೆಳ್ಚಾಕ್ಬಿಟ್ಟಿದ್ದಾಳೆ. ಅದೆಲ್ಲ ಒಂದು ಹತ್ರ ನೀಟಾಗಿ ಇಟ್ಬಿಟ್ಟು ಎಲ್ಲ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿಲೋಗಿ ತುಂಬ ಸೆಕೆ ಆಗ್ತಾ ಇದೆ. ಸ್ವಲ್ಪ ಈವ್ನಿಂಗ್ ಹಂಗೆ ನಾನು ಡ್ರೆಸ್ಸಿಂಗ್ ಟೇಬಲು ಸಹಿತ ಕ್ಲೀನ್ ಮಾಡಬೇಕು. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಾ ವಿಡಿಯೋಗೆ ಸ್ವಲ್ಪನಾದರೂ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಎಷ್ಟು ಜನ ನೋಡ್ತಾ ಇರ್ತೀರಾ ಲೈಕ್ ಮಾಡೋದಿಲ್ಲ, ನನಗೂ ಸಹಿತ ಸಪೋರ್ಟ್ ಮಾಡಿ. ಮತ್ತು ನನ್ನ ಪ್ರೆಗ್ನೆನ್ಸಿ ಇದಕ್ಕೂ ಸಹಿತ ನನ್ನ ಡೆಲಿವರಿ ಆಗೋ ಟೈಮಿಗೂ ಸಹಿತ ನೀವು ನೀವು ನನ್ನ ಡೆಲಿವರಿ ಆಗೋ ಟೈಮಿಗೂ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ಪ್ರೀತಿ ಪ್ರೋತ್ಸಾಹ ಎಲ್ಲದೂ ಸಹಿತ ನನ್ನ ಚಾನಲ್ ಮೇಲೆ, ನಮ್ಮ ಪುಟ್ಟ ಫ್ಯಾಮಿಲಿ ಮೇಲೆ ಸಹಿತ ಇರಲಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ ಇವಾಗ ವ್ಲಾಗನ್ನು ಆಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ಯಶು ಮಲಗಿಸ್ಬಿಡ್ತೀನಿ. ಅವಳಿಗೆ ಸ್ವಲ್ಪ ಬೋಟಿ ಕೊಟ್ಟಿದ್ದೀನಿ, ತಿನ್ನೋದಿಲ್ಲ, ಎಲ್ಲ ಅಪರೂಪಕ್ಕೆ ಒಂದ್ಸರಿ ತರಿಸ್ಕೊಂಡು ತಿಂತಾ ಇದ್ದಾಳೆ. ಬೋಟಿ ಕೊಟ್ಟಿದ್ದೀನಿ, ಬೋಟಿ ತಿಂದೆ ಆಮೇಲೆ ನಾನು ಸ್ವಲ್ಪ ನೀರು ಕುಡಿಸಿ ಅವಳಿಗೆ ಮಲಗಿಸ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಮ್ಯಾಗಿ ಮಾಡೋಣ ಅಂತ. ಮಧ್ಯಾಹ್ನ ಊಟಕ್ಕೆ ಬರೀ ರೈಸ್ ಏನು ತಿನ್ನೋದು ಅಂತ ಮ್ಯಾಗಿ ತರಿಸ್ಕೊಂಡಿದ್ದೀನಿ. ಎಷ್ಟೋ ದಿನ ಆಗಿತ್ತು ಮ್ಯಾಗಿ ತಿಂದು, ಅದಕ್ಕೆ ಔಟ್ಸೈಡ್ ಏನು ತರಿಸ್ಕೊಳ್ಳೋದು ಅಂತ ಮ್ಯಾಗಿ ನಾಲ್ಕು ಪ್ಯಾಕೆಟ್ ತರಿಸ್ಕೊಂಡು ಈ ರೀತಿಯಾಗಿ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಮ್ಯಾಗಿನ ಸಹಿತ ಮಾಡಬೇಕು, ಇವಾಗ ರೆಡಿ ಮಾಡ್ಕೋಬೇಕು. ಸಿಂಪಲಾಗಿ ಮಾಡ್ತೀನಿ, ತರಕಾರಿ ಏನೂ ಇಲ್ಲ. ಇಪ್ಪಿ ಮ್ಯಾಗಿ ತರಿಸ್ಕೊಳ್ಳೋಣ ಅಂದರೆ ಅದು ಒಂದು ಫೋರ್ಟೀನ್ ರುಪೀಸು ಇರಲಿಲ್ವಂತೆ, ಅದಕ್ಕೆ ಟೆನ್ ಟೆನ್ ರುಪೀಸಿಂದು ನಾಲ್ಕು ತರಿಸ್ಕೊಂಡಿದ್ದೀನಿ. ಎಲ್ಲರೂ ಊಟಕ್ಕೆ ಸರಿ ಹೋಗುತ್ತಲ್ವ ಅಂತ. ಯಶಿಗೆ ತುಂಬ ಇಷ್ಟ. ಯಶಿಗೆ ಈ ಥರದ ಹಸಿದು ಕೊಟ್ಟರೆ ಹಾಗೆ ತಿನ್ಕೊಂಡ್ಬಿಡ್ತಾಳೆ. ಒಂದು ಸ್ವಲ್ಪ ಹಾಗೆ ಎತ್ತಿಟ್ಟಿದ್ದೀನಿ ಅವಳಿಗೆ ಅಂತ. ಇವಾಗ ಸ್ವಲ್ಪ ಬನ್ನಿ ಫ್ರೆಂಡ್ಸ್, ಊಟಕ್ಕೆ ಮಧ್ಯಾಹ್ನ ಹೊಟ್ಟೆ ಬೇರೆ ಹಸಿತಾ ಇದೆ ಅಲ್ವಾ, ಮ್ಯಾಗಿ ಮಾಡ್ಕೊಂಡು ತಿನ್ನೋಣ. ಏನಾದ್ರು ತಿನ್ನಬೇಕು ಅನ್ನಿಸ್ತಾ ಇರ್ತೀನಿ. ಇವತ್ತು ಸಂಡೇ ನಾನ್ ವೆಜ್ ಮಾಡಬೇಕು, ಆದರೂ ಮಾಡಲ್ಲ, ರಂಗ ಬಂದಮೇಲೆ ಮಾಡೋಣ ಅಂತ ಇವಾಗ ಸ್ವಲ್ಪ ಮ್ಯಾಗಿ ಮಾಡ್ಕೊಂಡು. ಓಕೆ ಫ್ರೆಂಡ್ಸ್, ಇಲ್ಲಿ ಇವಾಗ ಮ್ಯಾಗಿ ಮಾಡೋದಕ್ಕೆ ಹಾಗೆ ಸ್ವಲ್ಪ ಬೇಗನೆ ಮಾಡ್ಕೊಳ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನನಗೆ ಎಲ್ಲ ಅಡುಗೆಗೂ ಸಹಿತ ಕರಿಬೇವು ಹಾಕ್ಕೊಳ್ಬೇಕಾಗುತ್ತೆ. ಮ್ಯಾಗಿಗೆ ಒಬ್ಬೊಬ್ಬರು ಕರಿಬೇವು ಹಾಕ್ಕೊಳ್ಳೋದಿಲ್ಲ, ಕರಿಬೇವು ಹಾಕೊಳ್ಳಿ ತುಂಬ ಚೆನ್ನಾಗಿರುತ್ತೆ. ಊಟದ ಜೊತೆಗೆ ಕರಿಬೇವು ಸೇರಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಪ್ರೆಗ್ನೆನ್ಸಿಯವರು ಈಗಲಿಂದಲೇ ಸಹಿತ ನಾವು ಕರಿಬೇವು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಮುಂದೆ ಹಾಲು ಚೆನ್ನಾಗಿ ಉತ್ಪಾದನೆ ಆಗುತ್ತೆ. ಮತ್ತು ನಮ್ಮ ಹೇರು ಸಹಿತ ಉದುರೋದಕ್ಕೆ ಜಾಸ್ತಿ ಅಷ್ಟೊಂದು ಬಿಡೋದಿಲ್ಲ ಈ ಒಂದು ಕರಿಬೇವು, ಹಸಿ ಕರಿಬೇವು ತಿನ್ನೋದ್ರಿಂದ. ಅದಕ್ಕೆ ಸ್ವಲ್ಪ ಕರಿಬೇವು ಆದಷ್ಟು ಜಾಸ್ತಿ ತಿಂತೀನಿ. ಒಣಗಿತ್ತಿತ್ತು, ನಾನು ನೋಡೇ ಇಲ್ಲ ಹಸಿದೈತೆ ಅಂತ, ಆಮೇಲೆ ಹಸಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕೋಬಾರ್ದು, ಚೆನ್ನಾಗಿರೋದಿಲ್ಲ. ಜೀರಿಗೆ ಅರ್ಧ ಟೇಬಲ್ ಸ್ಪೂನಷ್ಟು, ಕರಿಬೇವು ಮತ್ತು ಈರುಳ್ಳಿ ಒಂದೇ ಒಂದು ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಅಂತ. ಇಪ್ಪಿ ಮ್ಯಾಗಿ ಆಗಿದ್ದರೆ ಚೆನ್ನಾಗಿರ್ತಿತ್ತು ಫ್ರೆಂಡ್ಸ್, ಇಪ್ಪಿ ಮ್ಯಾಗಿ ಇರಲಿಲ್ಲ, ಅದಕ್ಕೆ ವೆಜಿಟೇಬಲು ಸಹಿತ ಇವತ್ತಿರಲಿಲ್ಲ. ಹೇಗೋ ಒಂದು ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಟೊಮೊಟೊ ಈರುಳ್ಳಿನೇ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಈರುಳ್ಳಿ ಟೊಮೊಟೊ ಎರಡನ್ನೂ ಸಹಿತ ಹಾಕಿ, ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಜಾಸ್ತಿ ಇಟ್ಟು ಟೊಮೊಟೊ ಅದಕ್ಕೆ ಸ್ವಲ್ಪ ಜಾಸ್ತಿ ಹುಳಿಯಾಗಿರಲಿ ಅಂತ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೂರು ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಈರುಳ್ಳಿ ಮತ್ತು ಟೊಮೊಟೊ ಎರಡು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಟೊಮೊಟೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಮ್ಯಾಗಿನ ನೀಟಾಗಿ ಓಪನ್ ಮಾಡ್ಕೊಂಡು ಇದು ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಯಶುಗೆ ಅಂದರೆ ತುಂಬ ಇಷ್ಟ ಇದು ಮ್ಯಾಗಿ. ಹಸಿ ತಿಂತಾಳೆ ನೋಡಿ, ಈ ರೀತಿ ಬಿಚ್ಚಿದ್ದನ್ನು ಹಾಗೆ ಒಣಗಿರುತ್ತಲ್ಲ, ಚೆನ್ನಾಗಿ ಒಂಥರ ಕುರ್ಕುರೆ ಕುರ್ಕುರೆ ಅಂದ್ಕೊಂಡು ಅವಳು ತಿಂತಾಳೆ. ಅದಕ್ಕೆ ಅವಳಿಗೆ ಸಪ್ರೇಟ್ ಒಂದು ಚಿಕ್ಕ ಪ್ಲೇಟಿಗೆ ಹಾಕಿ ಎತ್ತಿಡಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಪ್ಲೇಟಿಗೆ ಹಾಕಿ ಎತ್ತಿಡೋಣ. ಪೌಡ್ರು ಸಹಿತ ಬೇಕಲ್ವ, ಇವಾಗ ಫ್ರೈ ಮಾಡೋದಕ್ಕೆ ಪೌಡರ್ ಬೇಕಾಗುತ್ತೆ ಅಂತ ಇಲ್ಲಿ ನಾನು ಸ್ವಲ್ಪ ಪೌಡ್ರನ್ನ ಎತ್ಕೊಂಡಿದ್ದೀನಿ. ಒಂದು ಪ್ಲೇಟಿಗೆ, ಚಿಕ್ಕ ಪ್ಲೇಟಿಗೆ ಎತ್ತಿಡ್ತಾ ಇದ್ದೀನಿ ಯಶಿಗೆ ಸಪ್ರೇಟಾಗಿ, ಇಲ್ಲಾಂದ್ರೆ ಅವಳು ಮ್ಯಾಗಿನೇ ತಿನ್ನೋದಿಲ್ಲ. ನೋಡಿ, ಟೊಮೊಟೊನೂ ಸಹಿತ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಜಾಸ್ತಿನೂ ಸಹಿತ ಎಣ್ಣೆ ಹಾಕೊಳ್ಳೋಕೆ ಹೋಗ್ಬಿಡಿ. ಇವಾಗ ಎಣ್ಣೆ ಬಿಡ್ತಾ ಇದೆ ನೋಡಿ. ಈ ಒಂದು ಟೈಮಲ್ಲಿ ಪೌಡರನ್ನು ಇವಾಗ ಹಾಕಬೇಕು. ಒಬ್ಬೊಬ್ಬರು ನೀರು ಕುದ್ದಿದ್ದಾದಮೇಲೆ ಪೌಡರ್ ಹಾಕ್ತೀರ, ಆವಾಗ ಚೆನ್ನಾಗಿರೋದಿಲ್ಲ ಟೇಸ್ಟು. ಎಣ್ಣೆ ಒಳಗೆ ಹಾಕಿ ಪೌಡರನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಪೌಡರನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ತರಿಸಿದ್ದೆ ನಮ್ಮ ಅಕ್ಕನ ಮಕ್ಕಳಿಗೆ, ಅಮ್ಮಂಗೂ ಬೇಕಲ್ವಾ ಸ್ವಲ್ಪ. ಅಮ್ಮ ಬರೀ ರೈಸೇ ತಿಂದಿದ್ದೀನಿ ಅಂತ ಅಲ್ಲೇ ಮಾತಾಡ್ತಿದ್ರು. ಅದಕ್ಕೆ ಸ್ವಲ್ಪ ಮ್ಯಾಗಿನೂ ಸಹಿತ ತಂದು ತಿನ್ನಿಸಿ ಸರಿ ಹೋಗುತ್ತೆ ಅಂತ ಇಲ್ಲಿ ಪೌಡರನ್ನು ಹಾಕಿ ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಒಂಚೂರು ಚಿಲ್ಲಿ ಪೌಡರು, ನಮ್ಮ ಮನೆಯದು ಸಾಂಬಾರು ಪೌಡರ್ ಅರ್ಧ ಟೇಬಲ್ ಸ್ಪೂನಷ್ಟು, ಮತ್ತು ಒಂಚೂರು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕೋದ್ರಿಂದ ಎಲ್ಲ ಬ್ಯಾಲೆನ್ಸ್ ಆಗೋದಿಲ್ಲ, ಅದೇ ಒಂದು ಪೌಡರಿಂದ ಬ್ಯಾಲೆನ್ಸ್ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ನಮ್ಮನೆಯದೇ ಎಲ್ಲ ಒಂಚೂರು ಒಂಚೂರು ಉಪ್ಪು, ಖಾರ, ಧನಿಯಾ ಪುಡಿ ಅದೆಲ್ಲ ಹಾಕಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಯಾಕೆಟ್ ಮ್ಯಾಗಿಗೆ ಒಂದು ಚಿಕ್ಕ ಚೊಂಬಲ್ಲಿ, ನಾನು ಚೊಂಬಲ್ಲಿ ಇಟ್ಟಿದ್ದೀನಿ ನೋಡಿ, ಒಂದು ಚಿಕ್ಕ ಚೊಂಬಲ್ಲಿ ಅದರಲ್ಲಿ ಒಂದು ಚೊಂಬಷ್ಟು ನೀರು ಹಾಕ್ಕೊಳ್ತೀನಿ ಅಷ್ಟೇ. ನಾಲ್ಕು ಚೊಂಬಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದೀತಾ ಇರಬೇಕಾಗುತ್ತೆ. ಇಷ್ಟು ಕುದ್ರೆ ಸಾಕಾಗುತ್ತೆ. ಅರ್ಧಂಬರ್ಧ ಕುದ್ದಿದ ನಂತರ ಮ್ಯಾಗಿನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಒಂದು ಮುಚ್ಚಳದಲ್ಲಿ ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಮ್ಯಾಗಿನ ಸಹಿತ ಚೆನ್ನಾಗಿ ರೆಡಿ ಆಗುತ್ತೆ. ಇವಾಗ ಮ್ಯಾಗಿ ಏನೋ ಆಯಿತು ಫ್ರೆಂಡ್ಸ್. ಮ್ಯಾಗಿ ತುಂಬ ಚೆನ್ನಾಗಿ ಬಂದಿದೆ, ಸಿಂಪಲಾಗಿ ಮಾಡಿದೆ, ಚೆನ್ನಾಗಿ ಬಂದಿದೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಜ್ಯೂಸ್ ಮಾ ಅದಕ್ಕೆ ಸ್ವಲ್ಪ ಇವಾಗ ನಾನು ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಜ್ಯೂಸ್ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಮ್ಯಾಗಿ ಮತ್ತು ಜ್ಯೂಸು ಚೆನ್ನಾಗಿರುತ್ತೆ ಅಲ್ವಾ. ಸೆಕೆಗಾಲಕ್ಕಂತೂ ಏನಾದರೂ ಕುಡಿಬೇಕು ಅನ್ನಿಸ್ತಾ ಇರುತ್ತೆ. ಅದು ಅಂಗಡಿಲಿ ಕುಡಿಬಾರ್ದಲ್ವ, ಸೆವೆನ್ ಅಪ್ಪು ಬೇರೆ ಬೇರೆ ಥರದ್ದೆಲ್ಲ ಕುಡಿಯೋದಕ್ಕೆ ಇಷ್ಟಪಡೋದಿಲ್ಲ. ನಾನ್ ವೆಜ್ ಮಾಡಿದಿನ ಸ್ವಲ್ಪ ಕುಡಿತೀನಿ ಅಷ್ಟೇ, ಅದು ಬಿಟ್ಟರೆ ಬೇರೆ ದಿನ ಕುಡಿಯೋದಿಲ್ಲ. ಇವಾಗ ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಮಾಡ್ಕೊಳ್ತೀನಿ. ಸಕ್ಕರೆ ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಟೇಸ್ಟ್ ಬೇಕಲ್ವ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಸಕ್ಕರೆನೂ ಸಹಿತ ತಿನ್ನಬಾರ್ದು, ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಇದು ನಿಂಬೆಹಣ್ಣಿಂದು ಹಿಂಡೋದು ಡಿಮಾರ್ಟಲ್ಲಿ ತೊಗೊಂಬಂದಿದ್ರು. ಇದು ಬಂದುಬಿಟ್ಟು ಒನ್ ಫಾರ್ಟಿ ನೈನ್ ರುಪೀಸ್ಗೇನೋ ತೊಗೊಂಬಂದಿದ್ರು ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿದೆ, ಎಷ್ಟು ಗಟ್ಟಿ ಇದೆ ಗೊತ್ತಾ, ತುಂಬ ಸಖತ್ತಾಗಿದೆ ಮಾತ್ರ ಗಟ್ಟಿ. ತೋರಿಸ್ತೀನಿ ನಿಮಗೆ, ಬೇಗನೆ ಹಿಂಡ್ಕೊಂಡ್ಬಿಡುತ್ತೆ ಚೆನ್ನಾಗಿ. ಒಂದು ನಿಂಬೆಹಣ್ಣು ಹಿಂಡ್ಕೊಂಡ್ಬಿಡ್ತೀನಿ.
ಇದಕ್ಕೆ ಸ್ವಲ್ಪ ಪುದೀನ ಹಾಕಿದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಪುದೀನ ಇಲ್ಲ, ಪುದೀನ ಹಾಕಿದರೆ ಫ್ಲೇವರ್ ಸೂಪರಾಗಿರುತ್ತೆ. ನಿಂಬೆಹಣ್ಣಿನ ಜ್ಯೂಸ್ ಅಂತೂ ಚೆನ್ನಾಗಿರುತ್ತೆ. ಪುದೀನ ಇಲ್ವಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಸಕ್ಕರೆ ಮತ್ತು ನಿಂಬೆಹಣ್ಣು ಹಾಕಿದ್ದೀನಿ. ಸ್ವಲ್ಪ ಒಂದು ಪಿಂಚಷ್ಟು ಉಪ್ಪು ಹಾಕ್ತೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದಕ್ಕೆ ಒಂದೇ ಒಂದು ಏಲಕ್ಕಿನ ಕುಟ್ಕೊಳ್ತೀನಿ ನಿಧಾನಕ್ಕೆ. ಏಲಕ್ಕಿ ಕುಟ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಒಂದು ದೊಡ್ಡದು ಏಲಕ್ಕಿನ ಕುಟ್ಕೊಂಡೆ ಹಾಕ್ಕೊಳ್ತಾ ಇದ್ದೀನಿ. ಬೀಜ ಮಾತ್ರ ಹಾಕ್ಕೊಳ್ತೀನಿ. ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ ನಿಂಬೆಹಣ್ಣಿನ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಪುದೀನ ಇರಬೇಕಿತ್ತು, ಆವಾಗಲೇ ಹೇಳ್ದಂಗೆ ಪುದೀನ ಇದ್ದರೆ ಸೂಪರಾಗಿರುತ್ತೆ. ಸಕ್ಕರೆ ಹಾಗೇ ಇದೆ, ಸೂಪರಾಗಿದೆ ಮಾತ್ರ. ಬೇಗ ಬೇಗ ಮ್ಯಾಗಿ ಹಾಕ್ಕೊಂಡು ಯಶು ಎದ್ದೇಳೋ ಹೊತ್ತಿಗೆ ತಿನ್ನಬೇಕು. ಇಲ್ಲಾಂದರೆ ಅಮ್ಮ ನನಗೆ ತಿನ್ನಿಸಿಲ್ಲ ನಾನೇ ತಿಂತೀನಿ ಅಂತ ಏನೇನೋ ತರಲೆ ಮಾಡ್ತಾ ಇರ್ತಾಳೆ. ಅವಳು ಎದ್ದೇಳೋ ಹೊತ್ತಿಗೆ ನಾನು ಹೊಟ್ಟೆ ತುಂಬ ತಿಂದ್ಬಿಡ್ತೀನಿ. ಇವಾಗ ಜ್ಯೂಸು ಸಹಿತ ಆಯಿತು ಫ್ರೆಂಡ್ಸ್. ಉಪ್ಪು ಹಾಕಬೇಕು, ಒಂದು ಪಿಂಚಷ್ಟು ಉಪ್ಪು ಹಾಕಿ ನೋಡಿ. ಒಬ್ಬೊಬ್ಬರು ಉಪ್ಪು ಹಾಕೋದಿಲ್ಲ ಜ್ಯೂಸಿಗೆ, ಒಂದು ಸ್ವಲ್ಪ ಒಂದು ಪಿಂಚಷ್ಟು ಹಾಕಿದರೆ ಒಂಥರ ಬೇರೆ ಥರನೇ ಟೇಸ್ಟ್ ಬರುತ್ತೆ. ಇದಕ್ಕೆ ಸ್ವಲ್ಪ ಪುದೀನ ಇದ್ದಿದ್ರು ಸಹಿತ ಇನ್ನೂ ಚೆನ್ನಾಗಿರ್ತಾ ಇತ್ತು. ಜುಟ್ಟು ಮೇಲೆ ಎತ್ತಿ ಕಟ್ಟಿದ್ದೀನಿ ನೋಡಿ, ಸೆಕೆ ಅಂತ ಫುಲ್ಲು ಸೆಕೆ, ಅದಕ್ಕೆ ಜುಟ್ಟು ಮೇಲೆ ಎತ್ತಿ ಕಟ್ಬಿಟ್ಟಿದ್ದೀನಿ. ಓಕೆ, ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಮ್ಯಾಗಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಆ ಟೈಮಲ್ಲಿ ನಾನು ಸ್ವಲ್ಪ ಫ್ರೆಶ್ ಆಗಿರೋ ಕೊತ್ತಂಬರಿನ ಹಾಕೊಂಡ್ಬಿಟ್ರೆ ಮ್ಯಾಗಿ ಫುಲ್ಲು ರೆಡಿ ಆಗುತ್ತೆ. ಇಷ್ಟು ಇರಬೇಕಾಗುತ್ತೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನನಗೆ ಸ್ವಲ್ಪ ನೀರು ನೀರು ಥರ ಇರಬೇಕು, ಮಸಾಲೆ ಎಲ್ಲ ಕುಡಿಯೋದಕ್ಕೆ ಚೆನ್ನಾಗಿರಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ಇವಾಗ ಫೈನಲಾಗಿ ಮ್ಯಾಗಿನೂ ಸಹಿತ ಬೇಗನೆ ರೆಡಿ ಆಯಿತು. ಎರಡು ನಿಮಿಷದಲ್ಲಿ ಮ್ಯಾಗಿ ರೆಡಿ ಆಗುತ್ತೆ ಅಂತ ಕೊಡ್ತಾರೆ, ಎರಡು ನಿಮಿಷದಲ್ಲಿ ಮ್ಯಾಗಿನೇ ರೆಡಿ ಆಗೋದಿಲ್ಲ ಅಲ್ವಾ? ಅದಂತೂ ನಿಜ ಅಂತಲೇ ಹೇಳ್ಬೋದು. ಒಂದು ಐದಾರು ನಿಮಿಷನಾದ್ರು ಬೇಕೇ ಬೇಕು, ಮಿನಿಮಮ್ ಒಂದು ಐದಾರರಿಂದ ಏಳು ನಿಮಿಷ ಬೇಕೇ ಬೇಕು. ಅದೆಲ್ಲ ಚೆನ್ನಾಗಿ ಬೇಯೋದಕ್ಕೆ ಬೇಯೋದಕ್ಕೆ ಬೇಕಾಗುತ್ತೆ ಒಂದು ಮೂರರಿಂದ ನಾಲ್ಕು ನಿಮಿಷ. ಎರಡು ನಿಮಿಷದಲ್ಲಿ ಯಾವುದೇ ಕಾರಣಕ್ಕೂ ಸಹಿತ ಮ್ಯಾಗಿನೇ ಆಗೋದಿಲ್ಲ, ಸುಮ್ಮನೆ ಕೊಡ್ತಾರೆ ಅಷ್ಟೇ, ಫೇಕ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸ್ವಲ್ಪ ನಿಂಬೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ, ನಿಂಬೆಹಣ್ಣಿನ ಜ್ಯೂಸನ್ನು ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಸ್ವಲ್ಪ ಜ್ಯೂಸು ಮತ್ತು ನಿಂಬೆಹಣ್ಣಿನ ಜ್ಯೂಸು ಮತ್ತು ಮ್ಯಾಗಿ ಎರಡು ಸಹಿತ ಕೊಟ್ಟಿದ್ದೀನಿ. ನಾನು ಸಹಿತ ಸ್ವಲ್ಪ ಸ್ವಲ್ಪ ಮ್ಯಾಗಿ ಬಿಸಿ ಬಿಸಿಯಾಗಿ ತಿಂದರೆ ನನಗೆ ಇಷ್ಟ ಆಗುತ್ತೆ. ಏನೋ ಊಟ ಆಗಲಿ ಬಿಸಿಯಾಗಿ ತಿಂದ್ಬಿಡ್ಬೇಕು. ಸೂಪರಾಗಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು. ಟೊಮೊಟೊ ಎಲ್ಲ ಜಾಸ್ತಿ ಹಾಕಿದ್ದೆ ಅಲ್ವಾ, ಸಖತ್ತಾಗಿತ್ತು ಮಾತ್ರ. ಇವಾಗ ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಅಮ್ಮ ಸಂಜೆಯಿಂದ ತರಕಾರಿ ತೊಗೊಂಬಂದಿದ್ದಾರೆ ಪಾಪ ನೋಡಿ.
ಹ್ಞೂ,
ಟೊಮೊಟೊ ಹಣ್ಣು ಮತ್ತು ಬೆಲ್ಲ ಪ್ರಸಾದಕ್ಕೆ ಬೇಕಾಗುತ್ತೆ ಅಂತ ಬೆಲ್ಲ ಅದೆಲ್ಲಿಂದಲೋ ಮಾಡಿಸಿ ತೊಗೊಂಬಂದಿದ್ದಂತೆ, ಅದೇ ಮಂಡ್ಯ ಸೈಡಿಂದ.
ಅಷ್ಟೊಂದು ಯಾಕೆ ತಂದ್ರಮ್ಮ? ಅವೇ ಮಾಡಮ್ ಬಿಡು, ನಾಳೆ ತಗೊಂಡು.
ಅದನ್ನೇ ಅರವತ್ತು ರೂಪಾಯಿ ಕೊಟ್ಟು ನಾಲ್ಕು ಅಚ್ಚು ಬೆಲ್ಲ ತೊಗೊಂಬಂದಿದ್ದಾರೆ.
ಹ್ಞೂ.
ನಮ್ಮಮ್ಮ ಕೇಳ್ತಾ ಇದ್ದಾರೆ, ನುಗ್ಗೆಕಾಯಿ ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ ನುಗ್ಗೆಕಾಯಿ ಕೇಳ್ತಾಯಿದ್ರು. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೆ. ಇವಾಗ ಸ್ವಲ್ಪ ಮಳೆ ಜೋರಾಗಿ ಬರೋ ಥರ ಆಗ್ತಾಯಿದೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಬೇಗ ಬೇಗನೆ ಎಲ್ಲದೂ ಸಹಿತ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಡುಗೆ ಮಾಡೋದಕ್ಕೆ ಎಲ್ಲದೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಂಜೆಗೆ ಸ್ವಲ್ಪ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ. ಆ ರೆಸಿಪಿ ಏನು ತೋರಿಸೋದಿಲ್ಲ, ದಿನ ಸಾಂಬಾರು ರೆಸಿಪಿ ಏನು ತೋರಿಸೋದು, ನಿಮಗೂ ಬೋರ್ ಆಗಿಬಿಡುತ್ತೆ ಅಲ್ವಾ? ರೆಸಿಪಿ ಏನು ತೋರಿಸಿದಲ್ಲ, ನನ್ನ ಯಶು ನೋಡ್ತಿರ್ಬೋದು, ಚಡ್ಡಿ ಏನೂ ಹಾಕ್ಕೊಂಡಿಲ್ಲ, ಹಾಗೆ ಓಡಾಡ್ತಾ ಇದ್ದಾಳೆ. ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಒಂದೊಂದು ಟೈಮ್ ಹಾಗೆ ಅವಳು ಹಾಕೊಂಡ್ರು ಒಂದೊಂದು ಟೈಮ್ ಹಾಗೆ ಇದು ಮಾಡಿಬಿಡ್ತಾಳೆ. ಒಂದು ನುಗ್ಗೆಕಾಯಿ ನೋಡಿ, ನುಗ್ಗೆಕಾಯಿ ತಗೊಂಡೋದ್ಲು, ನಾನು ಕುಯ್ತೀನಿ ಸಾಂಬಾರು ಮಾಡೋದಕ್ಕೆ ಅಂತ ತಗೊಂಡೋಗ್ತಾ ಇದ್ದಾಳೆ. ಸ್ವಲ್ಪ ಸ್ವಲ್ಪನೇ ತರಕಾರಿ ತೊಗೊಂಬಂದಿದ್ದಾರೆ, ಜಾಸ್ತಿ ಏನು ತೊಗೊಂಬಂದಿಲ್ಲ ತರಕಾರಿನ. ಇಷ್ಟಾದರೆ ಒಂದು ದಿನ ಎರಡು ದಿನಕ್ಕೆ ಸಾಕಾಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕೆಲಸನೂ ಸಹಿತ ಆಯಿತು. ಬೇಗ ಬೇಗ ಕೆಲಸ ಮಾಡ್ಕೊಂಡ್ಬಿಟ್ಟೆ, ಮಳೆ ಬರುತ್ತೆ ಅಂತ. ಮಳೆ ಬೇರೆ ಬರ್ತಾರಾಗಿತ್ತು, ಗುಡುಗು ಬೇರೆ ಜಾಸ್ತಿ ಬರ್ತಾ ಇತ್ತು. ಅದಕ್ಕೆ ಸ್ವಲ್ಪ ಬೇಗ ಕೆಲಸ ಮಾಡಿಕೊಂಡೆ. ಅದರಲ್ಲೂ ಬೇರೆ ನುಗ್ಗೆಕಾಯಿ ಸಾಂಬಾರು ಬೇಗನೆ ಮಾಡಿದೆ. ಸಾಂಬಾರು ಸಹಿತ ಲೇಟಾಗಿ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ರೆಸ್ಟ್ ಮಾಡ್ಕೊಂಡು. ಈ ಮಳೆ ಬಂದರೆ ಸಾಕು, ಮನೇಲಿ ಕರೆಂಟ್ ಇರೋದಿಲ್ಲ, ಖಾರ ರುಬ್ಬೋದಕ್ಕೆ ಆಗೋದಿಲ್ಲ ಅಂತ ನಾನು ಬೇಗನೆ ನುಗ್ಗೆಕಾಯಿ ಸಾಂಬಾರು ಮಾಡೋದಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ಸಹಿತ ಕ್ಲೀನ್ ಮಾಡಿದ್ದಾಯಿತು, ಅಡುಗೆ ಎಲ್ಲನೂ ಸಹಿತ ಮಾಡಿ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಇವಾಗ ತಾನೇ ಜಸ್ಟ್ ಬಂದು ಕುಂತಿದ್ದೀನಿ, ಇನ್ನು ರೆಸ್ಟ್ ಮಾಡೋದಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ನಿಧಾನಕ್ಕೆ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಮಾಡೋದಕ್ಕೆ ಆಗಲ್ಲ. ಇವಾಗ ಸ್ವಲ್ಪ ಡ್ರೆಸ್ಸಿಂಗ್ ಟೇಬಲು ಸಹಿತ ಕ್ಲೀನ್ ಮಾಡೋಣ ಸಂಜೆಯಿಂದ ಅಂದ್ಕೊಂಡು, ಇವಾಗ ಮಳೆ ಬರ್ತಾ ಇದೆ ಅಲ್ವಾ, ಕರೆಂಟ್ ಬೇರೆ ಹೋಗುತ್ತೆ, ಇವತ್ತೇನು ಡ್ರೆಸ್ಸಿಂಗ್ ಟೇಬಲ್ ಏನು ಕ್ಲೀನ್ ಮಾಡೋದು ಬೇಡ, ಇನ್ನೊಂದು ದಿನ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ಹಾಗೆ ಇದ್ದೀನಿ. ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಬಂತು ಮಾತ್ರ, ಮ್ಯಾಗಿ ಎಲ್ಲ ತಿಂದಿದ್ದೆ ಅಲ್ವಾ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಮತ್ತು ಫ್ರೆಂಡ್ಸ್ ಇನ್ನೊಂದು ಹೇಳಬೇಕು ಅಂತ ಅಂದರೆ, ಇನ್ನೊಂದೇ ಮಂತ್ ಇರೋದು ಫ್ರೆಂಡ್ಸ್ ನನ್ನ ಡೆಲಿವರಿ ಡೇಟು. ನಾ ಇನ್ನೊಂದೇ ತಿಂಗಳಲ್ಲಿ, ನೆಕ್ಸ್ಟ್ ಮಂತು ಜೂನಲ್ಲಿದೆ ಅಂತಲೇ ಹೇಳ್ಬೋದು. ಜೂನಲ್ಲಿ ಡೆಲಿವರಿ ಆಗುತ್ತೆ, ಯಾವಾಗಾಗುತ್ತೋ ಏನೋ ಗೊತ್ತಿಲ್ಲ. ಇನ್ನೊಂದು ತಿಂಗಳಲ್ಲಿ ಡೆಲಿವರಿ ಆಗಿ ಪಾಪುನು ಸಹಿತ ನೋಡ್ಬೋದು ಅಂತಲೇ ಹೇಳ್ಬೋದು. ನಾನು ಸಹಿತ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಾಯಿದೆ. ಡೆಲಿವರಿ ಟೈಮ್ ಹತ್ತಿರ ಬರ್ತಾ ಇದ್ದಂಗೆ ಸ್ವಲ್ಪ ಭಯನೂ ಸಹಿತ ಆಗ್ತಾಯಿದೆ. ನಾರ್ಮಲ್ ಡೆಲಿವರಿ ಆಗುತ್ತೆ, ಸಿಸರಿಂಗ್ ಆಗುತ್ತೋ ಅಂತ ಭಯ ಆಗ್ತಾಯಿದೆ. ನನಗೇನೋ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ನೋಡೋಣ, ಆದಷ್ಟು ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಮುಂದೆ ನೋಡೋಣ, ದೇವ್ರ ಇಚ್ಛೆ. ನಾರ್ಮಲ್ ಡೆಲಿವರಿ ಆಗುತ್ತೆ, ಸಿಸರಿಂಗ್ ಆಗುತ್ತೆ, ಯಾವ್ದಾರ ಆಗಲಿ. ಚೆನ್ನಾಗಿ ನಾನು ಎಕ್ಸಸೈಸ್ ಸಹಿತ ನಾರ್ಮಲ್ ಡೆಲಿವರಿಗೆ ಏನೇನು ಬೇಕು ಅದೆಲ್ಲ ಮಾಡ್ತಾಯಿದ್ದೀನಿ. ಮತ್ತು ಕೆಲಸನೂ ಸಹಿತ ಹಾಗೆ ಮಾಡ್ತಾಯಿದ್ದೀನಿ, ಸುಮ್ಮನೆ ಕುತ್ಕೊಂಡಿಲ್ಲ. ಹೆವಿ ಕೆಲಸನೂ ಸಹಿತ ಮಾಡೋಕೆ ಹೋಗ್ಬೇಡಿ ಅಂತ ಎಷ್ಟೋ ಜನ ಹೇಳ್ತಾ ಇರ್ತೀರ. ಹೆವಿ ಕೆಲಸ ಏನು ಮಾಡೋದಿಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪನೇ ರೆಸ್ಟ್ ಮಾಡ್ಕೊತ ಮಾಡ್ತಾಯಿದ್ದೀನಿ. ಇನ್ನೊಂದೇ ಒಂದು ತಿಂಗಳಲ್ಲಿ ಪಾಪು ಬರುತ್ತೆ, ಯಾವ ಪಾಪು ಬರುತ್ತೆ ಅಂತ ಇನ್ನೊಂದು ತಿಂಗಳಲ್ಲಿ ನಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ನೆನೆಸ್ಕೊಳ್ತಿದ್ರೆ ಒಂಥರ ಖುಷಿ ಆಗುತ್ತೆ ಅಲ್ವಾ. ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ, ಇನ್ನೊಂದು ತಿಂಗಳಿದ್ದಂಗೆ ನನಗಂತೂ ಯಾವಾಗ ಡೆಲಿವರಿ ಆಗುತ್ತೋ ಅಂತ ದಿನೇ ದಿನೇ ಭಯ ಆಗ್ತಾಯಿತ್ತು. ಇವಾಗಲೂ ಹಾಗೆ ಸ್ಟಾರ್ಟ್ ಆಗ್ತಾಯಿದೆ, ದಿನೇ ದಿನೇ ಸ್ವಲ್ಪ ಭಯ ಆಗ್ತಾಯಿದೆ. ಮಗು ಮೂಮೆಂಟ್ ಜಾಸ್ತಿ ಆದಂಗೆ ಆದಂಗೆ ಇತ್ತೀಚೆಗೆ ಮಗು ಮೂಮೆಂಟ್ ಜಾಸ್ತಿ ಆಗ್ತಾ ಇರುತ್ತೆ. ಎಲ್ಲಿ ಡೆಲಿವರಿ ಬೇಗ ಆಗ್ಬಿಡುತ್ತೆ ಅಂತ ಅದೊಂದು ಭಯ. ಬೇಗನೆ ಒಬ್ಬೊಬ್ಬರಿಗೆ ಡೆಲಿವರಿ ಆಗ್ಬಿಡುತ್ತೆ ಅಲ್ವಾ, ಆ ರೀತಿ ನನಗೆ ಎಲ್ಲಿ ಬೇಗ ಡೆಲಿವರಿ ಆಗುತ್ತೆ ಅಂತ ಭಯ ಆಗ್ತಾ ಇರುತ್ತೆ. ಎಷ್ಟೋ ಜನ ಕೇಳ್ತಾ ಇದ್ರಿ ಡೆಲಿವರಿ ಡೇಟ್ ಯಾವಾಗ, ಡೆಲಿವರಿ ಡೇಟ್ ಯಾವಾಗ, ಮತ್ತು ಡೆಲಿವರಿ ಯಾವಾಗ ಆಗುತ್ತೆ ಅಂತಲೂ ಸಹಿತ ಕೇಳ್ತಾ ಇದ್ರಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ವೆಯ್ಟ್ ಎಷ್ಟಿದ್ದೀರಾ ಅಂತ ಜಾಸ್ತಿ ಜನ ಕೇಳ್ತಾ ಇದ್ದೀರಾ. ನಾನು ವಿಡಿಯೋದಲ್ಲೆಲ್ಲ ಹೇಳ್ತಾ ಹೋಗ್ತಿದ್ದೀನಿ, ನೀವು ಫುಲ್ ನೋಡೋದಿಲ್ಲ, ಅದಕ್ಕೋಸ್ಕರನೇ ಕೇಳ್ತಾ ಇರ್ತೀರಾ ಅಷ್ಟೇ.
ನನ್ನ ವೆಯ್ಟ್ ಬಂದುಬಿಟ್ಟು ಇವಾಗ ಸದ್ಯಕ್ಕೆ ಫಾರ್ಟಿ ಸಿಕ್ಸಲ್ಲಿ ವೆಯ್ಟ್ ಇದೆ ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟ್ ಚೆಕಪ್ ಮಾಡಿಸ್ಕೊಳ್ಳೋಕೆ ಹೋದಾಗ ಎಷ್ಟಾಗುತ್ತೋ ಗೊತ್ತಿಲ್ಲ. ಹೋದ ಸರಿ ನಂದು ಫಾರ್ಟಿ ಫೋರ್ ಇತ್ತು, ಮತ್ತು ಡಾಕ್ಟರ್ ಚೆಕಪ್ಪಿಗೆ ಹೋದಾಗ ನಾನು ಫಾರ್ಟಿ ಸಿಕ್ಸ್ ಇದ್ದೀನಿ. ಇವಾಗ ಸದ್ಯಕ್ಕೆ ನಾನು ಈ ಇದರಲ್ಲಿ ನಾನು ಫಾರ್ಟಿ ಸಿಕ್ಸ್ ವೆಯ್ಟ್ ಇದ್ದೀನಿ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಅಷ್ಟೊಂದು ವೆಯ್ಟ್ ಇದ್ದೀನಿ ಅಂತ ಕಾಣಿಸೋದಿಲ್ಲ ಅಲ್ವಾ. ಈ ಸರಿ ಯಶು ಪ್ರೆಗ್ನೆನ್ಸಿಲಂತೂ ಮುಖ ಇಷ್ಟೊತ್ತಿಗೆ ಊದಿತ್ತು, ಮೂಗು ಎಲ್ಲ ಊದಿತ್ತು, ಫೇಸ್ ಅಂತೂ ಫುಲ್ ಊದಿತ್ತು, ಕಾಲು ಕೈ ಫುಲ್ ಊದಿತ್ತು ಅಂತಲೇ ಹೇಳ್ಬೋದು. ಆವಾಗ ನಂದು ಫಾರ್ಟಿ ಫೈವ್ ಇದ್ದೆ. ನೈನ್ ಮಂತ್ ಡಿಲಿವರಿಗೆ ನಾನು ಡೆಲಿವರಿ ಟೈಮಿಗೆ ನಾನು ಫಾರ್ಟಿ ಫೈವ್ ಕೆ ಜಿ ಇದ್ದೆ ಅಷ್ಟೇ. ಇವಾಗ ನೋಡಿ ಇನ್ನೂ ಡೆಲಿವರಿ ಡೇಟ್ ಆಗಿಲ್ಲ, ಡೆಲಿವರಿ ಡೇಟ್ ಇನ್ನೂ ಬಂದಿಲ್ಲ, ಇನ್ನೂ ಒನ್ ಮಂತ್ ಇದೆ. ಆಗಲೇ ನಾನು ಫಾರ್ಟಿ ಸಿಕ್ಸ್ ಇದ್ದೀನಿ. ಆದರೆ ವೆಯ್ಟ್ ಅಷ್ಟೊಂದು ಕಾಣ್ತಿದ್ದೀನಿ ಅಂತ ಅನಿಸೋದಿಲ್ಲ, ತುಂಬ ಸಣ್ಣ ಇದ್ದೀನಿ ಅಂತ ನಿಮ್ಮ ಕಣ್ಣಿಗೆ ಆ ರೀತಿಯಾಗಿ ಕಾಣುತ್ತೆ ಅಷ್ಟೇ. ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ, ನೋಡೋದಕ್ಕೆ ಎಷ್ಟು ಸಣ್ಣ ಇದೆ, ಹೇಗೆ ಡೆಲಿವರಿ ಮಾಡ್ಕೊಳ್ತೀಯೋ ಏನೋ, ನಾರ್ಮಲ್ ಡೆಲಿವರಿ ಆಗುತ್ತೋ ಏನೋ ಅಂತ ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ. ಆವಾಗ ಒಂದ್ಸರಿ ನಿಮಗೆ ವಿಡಿಯೋ ಮೂಲಕ ಹೇಳಿದ್ದೆ, ಅದೆಲ್ಲ ಸುಳ್ಳು ಅಂದ್ಕೊಳ್ತೀನಿ. ಸಣ್ಣ ಇದ್ದವ್ರಿಗೆ ಸ್ವಲ್ಪ ಜಾಸ್ತಿ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಾಧ್ಯ. ಸಣ್ಣ ಇರೋರು ಡೆಲಿವರಿ ನಾರ್ಮಲ್ ಮಾಡ್ಕೋಬೋದು, ದಪ್ಪ ಇರೋರು ಸಹಿತ ಆದಷ್ಟು ಸಾಧ್ಯವಾದರೆ ನೀವು ಮಾಡ್ಕೋಬೋದು. ಚೆನ್ನಾಗಿ ಎಕ್ಸಸೈಸ್ ಎಲ್ಲ ಮಾಡಿದರೆ. ಸಣ್ಣ ಇದ್ದರೆ ಓ ಇವಳು ವೀಕಿದ್ದಾಳೆ, ಇವಳ ಕೈಲಿ ಆಗೋದಿಲ್ಲ ಅಂತ ಒಬ್ಬೊಬ್ಬರು ಇರ್ತಾರಲ್ಲ, ಒಬ್ಬರು ತರಲೆ ಕೆಲಸ ಮಾಡೋರು, ಎಲ್ಲ ಫ್ಯಾಮಿಲಿ ಸಹಿತ ಒಬ್ಬೊಬ್ರು ಇದ್ದೇ ಇರ್ತಾರೆ, ಆ ರೀತಿ ಅಂತ ಇರ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ನನಗಂತೂ ಫಸ್ಟು ನಾರ್ಮಲ್ ಡೆಲಿವರಿ ಆಗಿದ್ದು ಫ್ರೆಂಡ್ಸ್. ಇವಾಗಲೂ ಸಹಿತ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನೋಡೋಣ, ದೇವ್ರ ಇಚ್ಛೆ, ನಾರ್ಮಲ್ ಡೆಲಿವರಿ ಆದ್ರೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ಅದೇ ವೆಯ್ಟ್ ಕೇಳ್ತಾ ಇದ್ರಿ, ಫಾರ್ಟಿ ಸಿಕ್ಸೇ ನಂದು ಇವಾಗ ಸದ್ಯಕ್ಕೆ ವೆಯ್ಟ್ ಇರೋದು. ಇನ್ನೊಂದು ತ್ರೀ ಡೇಸ್ ಫೋರ್ ಡೇಸ್ ಒಳಗಡೆ ಗೊತ್ತಾಗುತ್ತೆ ವೆಯ್ಟ್ ಎಷ್ಟಿದ್ದೀನಿ ಅಂತಲೂ ಸಹಿತ ನಿಮಗೆ ಹೇಳ್ತೀನಿ. ಸ್ಕ್ಯಾನಿಂಗ್ ಮಾಡ್ಸೋಕೆ ಹೋಗ್ಬೇಕಲ್ವ. ಹೋದ ಸರಿ ಚೆಕ್ ಚೆಕಪ್ ಮಾತ್ರ ಇತ್ತು, ಸ್ಕ್ಯಾನಿಂಗ್ ಏನು ಇರಲಿಲ್ಲ. ಈ ಸರಿ ಸ್ಕ್ಯಾನಿಂಗ್ ಫುಲ್ಲು ಸ್ಕ್ಯಾನಿಂಗ್ ಇರುತ್ತೆ, ಮಗು ಎಲ್ಲ ತೋರಿಸ್ತಾರೆ, ಮಗು ಹಾರ್ಟ್ ಬೀಟ್ ಎಲ್ಲದು ಸಹಿತ ತೋರಿಸ್ತಾರೆ. ಆದಷ್ಟು ನಿಮ್ಮ ಜೊತೆ ಹಾಂ ಬಂದಿದ್ದಾದಮೇಲೆ ಶೇರ್ ಮಾಡ್ಕೊಳ್ತೀನಿ. ಹತ್ರ ಇನ್ನೇನು ಡೆಲಿವರಿ ಡೇಟ್ ಹತ್ರ ಬರ್ತಾ ಇದೆ ಫ್ರೆಂಡ್ಸ್. ಈ ಒಂದು ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ಬೇರೆ ಯಾರ ಜೊತೆಯೂ ಸಹಿತ ನಾನು ಜಾಸ್ತಿ ಹೆಚ್ಚಾಗಿ ಮಾತಾಡೋದಕ್ಕೂ ಸಹಿತ ಹೋಗೋದಿಲ್ಲ. ನನಗೆ ಅಷ್ಟೊಂದು ಜನರ ಜೊತೆ ಬೆರಿಬೇಕು ಅನ್ನೋದೇನೋ ಇಷ್ಟನೇ ಆಗೋದಿಲ್ಲ, ಯಾಕೋ ಅಂತ ಇದುವರೆಗೂ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಬೆರೆತ್ಬಿಟ್ರಂತೂ ತುಂಬ ಕ್ಲೋಸ್ ಆಗಿಬಿಡ್ತೀನಿ, ಅವ್ರನ್ನಂತೂ ಕೈ ಬಿಡೋದೇ ಇಲ್ಲ. ತುಂಬ ಎಂಡ್ವರೆಗೂ ನಾನು ಬೆರೆತ್ಬಿಟ್ರೆ ಚೆನ್ನಾಗಿ ಇಷ್ಟಪಡ್ತಾ ಇರ್ತೀನಿ. ಒಂದ್ಸರಿ ಅವ್ರು ಇಷ್ಟ ಆಗಲಿಲ್ಲ ಅಂದರೆ ನಾನು ಏನಂದ್ರೂ ಸಹಿತ ಇಷ್ಟಪಡೋದೇ ಇಲ್ಲ. ಅದೊಂದು ನನ್ನ ಬುದ್ಧಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಎಲ್ಲ ಏನೇ ವಿಷಯ ಇದ್ರೂ ಸಹಿತ ನಿಮ್ಮ ಮುಂದೆನೇ ಹೇಳ್ಕೊಂಡ್ಬಿಡ್ತೀನಿ. ತುಂಬ ಕ್ಲೋಸ್ ಇರೋದ್ರಿಂದ ನಿಮ್ಮ ಮುಂದೆಲ್ಲೇ ನಾನು ಮಾತಾಡಿ ಮಾತಾಡಿ ಕ್ಯಾಮ್ರಾ ಮುಂದೆ ಮಾತಾಡಿ ಮಾತಾಡಿ ರೂಢಿ ಆಗಿಬಿಟ್ಟಿದ್ದೆ ಅಲ್ವಾ, ಅದೇ ಎಲ್ಲದೂ ಸಹಿತ ನಿಮ್ಮ ಮುಂದೆ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ತುಂಬ ಸಿಂಪಲಾಗಿತ್ತು, ಸಂಡೇ ವ್ಲಾಗು ಈ ರೀತಿಯಾಗಿತ್ತು. ಇನ್ನೇನು ಮಾಡೋಕ್ಕೆ ಹೋಗೋದಿಲ್ಲ, ಇನ್ನೇನು ವಿಡಿಯೋ ಏನೋ ತೋರ್ಸೋದಕ್ಕೆ ಹೋಗೋದಿಲ್ಲ, ನಿಮಗೂ ಬೋರ್ ಆಗಿಬಿಡುತ್ತೆ ಅಂತ ಜಾಸ್ತಿ ವಿಡಿಯೋ ಜಾಸ್ತಿ ಲೆಂತಿ ವಿಡಿಯೋ ಏನೂ ಮಾಡೋಕ್ಕೆ ಹೋಗ್ತಾ ಇಲ್ಲ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಇವಾಗ ಬಂದು ಇನ್ನೊಂದು ತಿಂಗಳಿದೆ ಡೆಲಿವರಿ ಆಗೋದಕ್ಕೆ. ಮತ್ತು ವೆಯ್ಟ್ ಕೇಳ್ತಾ ಇರ್ತೀವಿ, ಎಷ್ಟು ಜನ ಕೇಳಿದ್ರಿ ಅಲ್ವಾ, ಫಾರ್ಟಿ ಸಿಕ್ಸ್ ವೆಯ್ಟ್ ಬಂದುಬಿಟ್ಟು ನಂದು ಆಯಿತಾ. ಅಷ್ಟೇ, ಇನ್ನು ನೆಕ್ಸ್ಟ್ ಮಂತಿಗೆ ಎಷ್ಟಾಗುತ್ತೋ ಗೊತ್ತಿಲ್ಲ, ಚೆಕಪ್ ಮಾಡಿಸ್ಕೊಂಬಂದಮೇಲೆ ಖಂಡಿತವಾಗಿ ತಿಳಿಸ್ತೀನಿ.
ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸ್ವಲ್ಪನಾದರೂ ಲೈಕ್ ಮಾಡಿ ಆಯಿತಾ. ಲೈಕೇ ಮಾಡ್ತಾ ಇಲ್ಲ ಎಷ್ಟೋ ಜನ, ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಹಿತ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೂ ಸಹಿತ. ನಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಶೇರ್ ಮಾಡಿ, ನೀವು ಶೇರ್ ಮಾಡಿದಷ್ಟು ನನ್ನ ವಿಡಿಯೋ ಸ್ವಲ್ಪ ಜಾಸ್ತಿ ವ್ಯೂಸ್ ಬರುತ್ತೆ ಅಷ್ಟೇನೇನಿಲ್ಲ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಬೈ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye.